ಪಲ್ಲವಿ.
ಹಾಂ ಮ್ಯಾಮ್.
ಶ್ವೇತಾ ಚಂಗಪ್ಪ ಅವ್ರು ಇದೇ ಸೀರೆ ಅಲ್ವಾ ಉಟ್ಟಿದ್ದು?
ಹೌದು ಮ್ಯಾಮ್. ಈ ಸ್ಯಾರಿ ತುಂಬಾ ಜನ ಕಸ್ಟಮರ್ಸ್ ಕೇಳ್ತಿದ್ರು. ಸೊ ಅದು ಬಂದಿತ್ತು ಕೂಡ. ಬಂದು ತುಂಬಾ ಸ್ಟಾಕ್ ಔಟ್ ಆಗಿದೆ.
ಆಕ್ಚುಲಿ ನಾನು ಇದು ಒಂದು 20 ಪೀಸಸ್ ಆರ್ಡರ್ ಕೊಟ್ಟಿದ್ದೆ.
ಹೌದು ಮ್ಯಾಮ್.
ಅಲ್ವಾ? ಫುಲ್ ಖಾಲಿ ಆಗೋಯ್ತಾ?
ಫುಲ್ ಖಾಲಿ. ಇನ್ನೊಂದು ಟೂ ಪೀಸ್ ಏನೇ ಉಳ್ದಿರ್ಬೇಕು, ಇದೊಂದು ಇನ್ನೊಂದಿರಬೇಕು.
ಬಟ್ ಸಖತ್ತಾಗಿದೆ ಕಲರ್ ಮಾತ್ರ, ಏನ್ ಬ್ಯೂಟಿಫುಲ್ ಆಗಿದೆ ನೋಡು. ಅಲ್ಲ, ಮತ್ತೆ ಕೊಡ್ತೀನಿ ಹಾಗಾದ್ರೆ, ಮತ್ತೆ ಆರ್ಡರ್ ಕೊಟ್ಟು ಮಾಡ್ಸೋಣ.
ಹಾಂ ಮ್ಯಾಮ್, ಯಾವ್ದಾರ ಮಾಡಿಸಿದ್ರೆ ಒಂದೇ ಕಲರಲ್ಲಿ ಒಂದು 20 ಪೀಸಸ್ ಮಾಡಿಸ್ಬಿಡಿ ಮ್ಯಾಮ್.
ಆಯ್ತು. ಪ್ರಾಬ್ಲಿ ಇದರಲ್ಲಿ ಮೋಸ್ಟ್ಲಿ ಆರೆಂಜ್ ಬಂದಿದೆ ಅನ್ಸತ್ತೆ. ಕೊಟ್ಟಿದ್ದೀನಿ, ಆರ್ಡರ್ ಕೊಟ್ಟಿದ್ದೆ. ಇದು ಅರೌಂಡ್ 20 ಪೀಸಸ್ ಆರ್ಡರ್ ಕೊಟ್ಟಿದ್ದೆ. ಸೊ ಮೋಸ್ಟ್ಲಿ ಬಂದಿದೆ ಅನ್ಸತ್ತೆ. ಚೆಕ್ ಮಾಡ್ತೀವಿ, ಸ್ಟಾಕ್ ಚೆಕ್ ಮಾಡಿ ಖಂಡಿತ ಅಪ್ಡೇಟ್ ಮಾಡ್ತೀನಿ.
ಮ್ಯಾಮ್, ಅದಕ್ಕಿಂತ ಮುಂಚೆ ಇನ್ನೂ ಒಂದು ಸ್ಟಾಕ್ ಬಂದಿದೆ. ಈ ಪ್ಯಾಟ್ರನ್ ಮಾತ್ರ ತುಂಬಾ ಜನ ಕಸ್ಟಮರ್ ಶಾಪಿಗೆ ಬಂದ್ಬಿಟ್ಟು ಕೇಳ್ಕೊಂಡು ಹೋಗ್ತಿದ್ರು. ನಾನು ಹೇಳ್ತಿದ್ದೆ, ಮ್ಯಾಮ್, ಈ ಪ್ಯಾಟರ್ನ್ ಬಂದಿಶಕನೆ ಯೂಟ್ಯೂಬ್ ಆರ್ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡೇ ಮಾಡ್ತೀವಿ, ಸೊ ದಯವಿಟ್ಟು ಅಲ್ಲೇ ನೋಡ್ಬಿಟ್ಟು ಮಾರನೇ ದಿನನೇ ಬಂದು ತಗೋಗಿ ಅಂತ ಹೇಳಿದೆ. ಸೊ ಆ ಸ್ಟಾಕ್ ಬಂದಿದೆ ಇದು.
ಇದು ಆಕ್ಚುಲಿ ಟ್ರೆಡಿಷನಲ್ ಡಿಸೈನ್ ಇದು, ಬೆಂಟೆಕ್ಸ್ ಬಾರ್ಡರ್ಸ್ ಚೆಕ್ಸು. ಆಕ್ಚುಲಿ ಇದನ್ನ ಇನಿಷಿಯಲ್ ನಾವು ಕೊಟ್ಟು ಮಾಡಿಸಿದಾಗ ಏನ್ ಸೂಪರ್ ರೆಸ್ಪಾನ್ಸ್ ಇತ್ತು ಅಂದ್ರೆ ತುಂಬಾ ಜನ ಕೇಳೋರು. ಬಟ್ ಏನಾಯ್ತು ಅಂದ್ರೆ ಸ್ವಲ್ಪ ಮಗ್ಗದ ಪ್ರಾಬ್ಲಮ್ ಆದಾಗ ಸ್ಟಾಪ್ ಮಾಡಿದ್ವಿ ಡಿಸೈನು. ಬಟ್ ಮತ್ತಿನ್ನೊಂದ್ಸತಿ ರೀಸ್ಟಾಕ್ ಮಾಡಿ ಅದನ್ನ ಮಾಡಿಸಿದೀವಿ. 120 gram thickness checks ನೋಡ್ತಿರ್ಬೋದು. ಚೆಕ್ಸ್ ಇದೆ, ಬೆಂಟೆಕ್ಸ್ ಬಾರ್ಡರ್ಸ್ ಇದೆ, ಮಧ್ಯ ಮಧ್ಯದಲ್ಲಿ ಸ್ಮಾಲ್ ಮೋಟಿವ್ಸ್. ಇನ್ನೇನ್ ಬೇಕು ಸೀರೆಯಲ್ಲಿ? ಪ್ಲಸ್ ಒಳ್ಳೆ ಥಿಕ್ನೆಸ್, ರಿಚ್ ಪಲ್ಲು. ಇದಕ್ಕಿಂತ ಏನು ಕೇಳಲ್ಲ ಸೀರೆಯಲ್ಲಿ ಮೈಸೂರು ಕ್ರೇಪ್ ಸಿಲ್ಕ್ಸ್ ಅಲ್ಲಿ. ಸೊ ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ಅಂಡ್ ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಆಗಿದೆ, ನೆವಿ ಬ್ಲೂ ಪಿಂಕ್. ಸೊ ಒಂದು ಹಾಕಿ ತೋರ್ಸೋಣ ಅಲ್ವಾ, ಹೇಗ್ ಬರುತ್ತೆ ಅಂತ, ಹೇಗ್ ಕಾಣಿಸುತ್ತೆ ಅಂತ ನಮ್ಮ ಕಸ್ಟಮರ್ಸ್ಗೆ ಒಂದನ್ನು ತೋರ್ಸೋಣ. ಸೊ ಇದು navy blue purple colour mix ಅಲ್ಲಿ ಬರೋ ಅಂತದ್ದು. ಅದಕ್ಕೆ ಪಿಂಕ್ ಕಲರ್ದು ಬಾರ್ಡರ್ ಇದೆ. ಸೊ ಎರಡ್ ಕಡೆಗೂ ಬೆಂಟೆಕ್ಸ್ ಬಾರ್ಡರ್ಸ್ ಬರುತ್ತೆ ನಿಮ್ಗೆ. ಪಲ್ಲು ಕೂಡ ರಿಚ್ ಆಗಿದೆ. ಏನ್ ಸಖತ್ತಾಗಿದೆ ಅಲ್ಲ ಪಲ್ಲು ಮಾತ್ರ, ನನಗೆ ಅದೇ ಇಷ್ಟ ಆಗಿದ್ದು ಪಲ್ಲು. ಅಂಡ್ ಬ್ಲೌಸ್ ನಿಮ್ಗೆ ಈ ತರ ವಿತ್ ಬಾರ್ಡರ್ ಬರುತ್ತೆ, ಪ್ಲೈನ್ ವಿತ್ ಬಾರ್ಡರ್. ₹10,210, 10,210. ಇದ್ರಲ್ಲಿ ಒಳ್ಳೆ ಕಲರ್ಸ್ ಅಂತೂ ಸಖತ್ತಾಗಿ ಬಂದಿದೆ, ನನಗಂತೂ ಇಷ್ಟ ಆಗ್ತಿದೆ. ನೋಡೋಣ ಏನೇನ್ ಕಲರ್ಸ್ ಬಂದಿದೆ. ಸೊ pink and navy blue. So ಈ ತರ ಇದೆ. Next bluish grey. So bluish grey and pink. Next light shade ಅಲ್ಲಿ, ಪೇಸ್ಟಲ್ ಅಲ್ಲಿ ಇದೊಂಥರ ಪೀಚು ಅಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಮಾವ್ ತರ. ಅಂಡ್ ಅವಾಗಲೇ ಒಂದು ಕಲರ್ ನಾನು ಮಾಡಿದ್ದೆ, ಇದನ್ನ ತೋರಿಸಿದ್ದೆ ಹಿಂದೆ. ಲೈಟ್ ಗ್ರೀನ್ಗೆ ಒಂಥರ ಪರ್ಪ್ಲಿಶ್ ವೈನ್ ಕಲರ್, ಡಿಫ್ರೆಂಟ್ ಆಗಿದೆ ಇದು. ಫಾರೆಸ್ಟ್ ಗ್ರೀನ್ ಅಂತ ಹೇಳಿ ತುಂಬಾ ಜನ ಹೇಳ್ತಾರೆ, ಲೈಟ್ ಕಲರ್ ಅದರಲ್ಲಿ. ಇದಂತೂ ಟ್ರೆಡಿಷನಲ್, ಇದೊಂಥರ ಮರೂನು ಅಲ್ಲ ಬ್ರೌನು ಅಲ್ಲ, ಸೊ ಯುನೀಕ್ ಕಲರ್, ಸ್ವಲ್ಪ ಮರೂನಿಶ್ ಬ್ರೌನ್ ಕಲರ್ ಇರೋದು. ಸೊ ಅದರಲ್ಲಿ next black, black with pink colour. ಎಲ್ಲಾ ಕಲರ್ಸ್ ತುಂಬಾ ಟ್ರೆಡಿಷನಲ್ ಕಲರ್ಸ್, ಸಖತ್ತಾಗಿ ಕಾಣಿಸ್ತಾ ಇದೆ, ನಂಗಂತೂ ತುಂಬಾ ಇಷ್ಟ ಆಗ್ತಿದೆ. ಸೊ ಇದು ನೆಕ್ಸ್ಟ್ ಟೀಲ್ ಬ್ಲೂ, ಟೀಲ್ ಬ್ಲೂಗೆ ಪಿಂಕ್ ಕಲರ್, ಮಸ್ಟರ್ಡ್ ಯೆಲ್ಲೋಗೆ ಪಿಂಕ್, ಸೊ ಅವಾಗಲೇ ರಾಣಿ ಪಿಂಕ್ಗೆ ಬ್ಲೂ ನೋಡಿದ್ವಿ, ಈ ಸತಿ ಪಿಂಕ್ಗೆ ಗ್ರೀನ್ ಇದೆ. ಸ್ವಲ್ಪ ಇದು ಡಿಫ್ರೆಂಟ್ ಆಗಿದೆ ಶೇಡು, ಗ್ರೀನಿಶ್ ಅಲ್ಲಿ ಬರುತ್ತೆ, ಯುನೀಕ್ ಕಲರ್ ಇದೆ ಇದನ್ನು. ಅದಕ್ಕೆ ನೆವಿ ಬ್ಲೂ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ನೆಕ್ಸ್ಟ್ ಮೆಹಂದಿ ಗ್ರೀನ್, ಅದಕ್ಕೆ ಬ್ಲೂ ಕಲರ್ ಬಾರ್ಡರ್ ಬರುತ್ತೆ.
ಒಳ್ಳೆ ಪರ್ಪಲ್ ಕಲರ್ ಚೆನ್ನಾಗಿದೆ.
ಸೊ ಇದು ಪ್ರಾಪರ್ ಮರೂನ್ ಬರುತ್ತೆ, maroon green, mustard yellow and green colour contrast. Actually ಸಕ್ಕತ್ತಾಗಿದೆ ಕಲರ್ಸ್ ಎಲ್ಲ, ಸೂಪರ್ ಆಗಿ ಅನಿಸ್ತಿದೆ ನನಗೇನೆ. ಇದು ಒಂಥರ ಡಿಫ್ರೆಂಟ್ ಯುನೀಕ್ ಕಲರ್ ಇದೆ ಪೇಸ್ಟಲ್ ಶೇಡ್ ಅಲ್ಲಿ. ಇದೊಂಥರ ಡಿಫ್ರೆಂಟ್ ಕೈಂಡ್ ಆಫ್ ಗ್ರೀನ್ ಇದೆ. ಇದು ಪ್ಯಾರೆಟ್ ಗ್ರೀನ್ ಅಲ್ಲ, ಲೀಫ್ ಗ್ರೀನ್ ಅಲ್ಲ, ಗ್ರೀನ್ ಹೇಳೋದೇ ಕಷ್ಟ, ಪಿಸ್ತಾ ಗ್ರೀನು ಅಲ್ಲ, ತುಂಬಾ ಯುನೀಕ್ ಆಗಿದೆ. ಅದಕ್ಕೆ ಪರ್ಪಲ್ ಕಲರ್ ಬಾರ್ಡರ್. ಸೊ ಇದು ಲೈಲಾಕ್ ಕಲರ್, ಲೈಲಾಕ್ಗೆ ಬ್ಲಾಕ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಇದೆ. ಇದು ಪಿಂಕ್. ಸೊ ಇದು ಅಷ್ಟೇ ಡಿಫ್ರೆಂಟ್ ಕೈಂಡ್ ಆಫ್ ಪಿಂಕ್, ಅದಕ್ಕೆ dark bottle green colour contrast ಬರುತ್ತೆ. ಅಂಡ್ ಲಾಸ್ಟ್ ಕಲರ್ ಬಾಟಲ್ ಗ್ರೀನ್ಗೆ ಪಿಂಕ್ ಕಲರ್ ಈ ತರ ಕಾಣಿಸುತ್ತೆ. ಪ್ರತಿಯೊಂದು ಸೀರೆನೂ 120 ಗ್ರಾಮ್ ಥಿಕ್ನೆಸ್ ಅಲ್ಲಿ ಬರುತ್ತೆ. 120 ಗ್ರಾಮ್ ಥಿಕ್ನೆಸ್ ಸ್ಯಾರಿ 10,210 ರೂಪಾಯಿ, 10,210. ಸ್ಯಾರೀಸ್ ಇಷ್ಟ ಆಯ್ತು ಅಂದ್ರೆ ಬೇಗ ಶಾಪಿಗೆ ಬಂದು ಬೇಗ ತಗೊಳ್ಳಿ, ಇಲ್ಲ ಆನ್ಲೈನ್ ಬುಕಿಂಗ್ ಮಾಡ್ಕೊಳ್ಳಿ. ನಮಸ್ಕಾರ.